ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೈಸೂರಿನಲ್ಲಿ ಆನೆಗಳ ತಾಲೀಮು ನಡೀತಾ ಇದೆ. ಕಳೆದ ಬಾರಿ ವಿಡಿಯೋ ಹಾಕಿದಾಗ ಸಂಜೆ ಸಮಯದಲ್ಲಿ ತುಂಬ ಲೇಟಾಗಿತ್ತು. ಅದರಿಂದ ಆನೆಯ ತಾಲೀಮು ಅರ್ಧದಲ್ಲೇ, ಅಂದರೆ KR hospital ಸರ್ಕಲ್ಲಿಂದ ಹಾಗೇ ವಾಪಸ್ ಹೊರಟೋಯ್ತು. ಈಗ ನಾನು ಬೆಳಗಿನ ಜಾವದ ತಾಲೀಮಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಬೆಳಗಿನ ಜಾವದ ಆನೆಗಳ ತಾಲೀಮು ಈಗ ಅರಮನೆಯಿಂದ ಹೊರಟು ಈಗ ಹೈವೇ ಸರ್ಕಲ್ ರೋಡ್ ಹತ್ರ ಬರ್ತಾ ಇದೆ. ಇಲ್ಲಿಂದ ಬಾಲ್ಭವನ್, ಬನ್ನಿ ಮಂಟಪ ಅಂತ ಹೇಳ್ತಾರೆ, ಬಾಲ್ಭವನ್ ಅಲ್ಲಿ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಆನೆಗಳು ವಿಶ್ರಾಂತಿಯನ್ನು ಮಾಡುತ್ತೆ. ಸ್ನೇಹಿತರೆ, ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಾವು ಹಾಕುವಂಥ ವೀಡಿಯೋಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಈಗ ನೋಡಿ, ಅಭಿಮನ್ಯು ಆನೆಗೆ ಏನು ಅಂಬಾರಿ ಹೊರುವಂಥ ಸಂದರ್ಭದಲ್ಲಿ ಅದಕ್ಕೆ ಏನು ಅಂಬಾರಿಯನ್ನು ಯಾವ ರೀತಿ ಕಟ್ತಾರೆ, ಹಾಗೆ ಮೂಟೆಗಳನ್ನು ಕಟ್ಟಿ ಅದನ್ನೆಲ್ಲ ಏನು ಅಭ್ಯಾಸಗಳನ್ನು ಮಾಡ್ತಾರೆ. ನೋಡಿ, ಈಗ ಅಂಬಾರಿ 750 kgಗಳಷ್ಟು ತೂಕ ಇರುತ್ತೆ. ಇದು ಏನಂದರೆ ಮರದ ಅಂಬಾರಿ, ಅಂದರೆ ಅಂಬಾರಿಯ ಥರನೇ ಮರದ ಅಂಬಾರಿಯನ್ನು ಮಾಡಿರ್ತಾರೆ. ಅಂದರೆ ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಇಳಿಸಬೇಕು ಅನ್ನೋದೆಲ್ಲ ಪ್ರತಿದಿನ ಅಲ್ಲಿ ಸಿಬ್ಬಂದಿಗಳಿಗೆಲ್ಲ ಅದು ಅಭ್ಯಾಸವನ್ನು ಮಾಡಿಸ್ತಾರೆ. ಹಾಗೆ ಆನೆಗೂ ಸಹ ತೂಕವನ್ನು ಹೊರಿಸಿ ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಆ ತೂಕವನ್ನು ಹೊತ್ತು ಆ ಆನೆ ಸಾಗಬೇಕು. ಯಾವುದೇ ರೀತಿ ಬೇರೆ ರೀತಿ ಏನು ತೊಂದರೆ ಆಗದೇ ಇರೋ ರೀತಿ ಅದಕ್ಕೂ ಸಹ ಪ್ರತಿದಿನ ಅಭ್ಯಾಸ ಮಾಡಿಸೋದ್ರಿಂದ ಅದು ಆ ತೂಕ ಹೊತ್ತು ಅದು ನಡೆಯೋದ್ರಿಂದ ಯಾವುದೇ ರೀತಿ ಅದಕ್ಕೆ ಏನು ಅನಿಸಲ್ಲ, ಅಭ್ಯಾಸ ಆಗಿಬಿಡುತ್ತೆ. ಅದರಿಂದ ಒಂದು ತಿಂಗಳ ಮುಂಚೆಯೇ ಈ ಅಭ್ಯಾಸವನ್ನು ಶುರು ಮಾಡಿರ್ತಾರೆ ನೋಡಿ. ಆಮೇಲೆ ಇನ್ನೊಂದೇನೆಂದರೆ, ಈಗ ಬೆಳಗ್ಗೆ ಸಮಯ ಆಗ್ಬೋದು, ರಾತ್ರಿ ಸಮಯ ಆಗ್ಬೋದು. ಈಗ ಬೆಳಗ್ಗೆ ಸಮಯದಲ್ಲಿ ತಾಲೀಮಿನಲ್ಲಿ ಏನಂದರೆ ವೆಹಿಕಲ್ಗಳು ನೋಡಿ, ಪಕ್ಕನೇ ವೆಹಿಕಲ್ಗಳು ಹೋಗುತ್ತೆ. ಅಂದರೆ ಆದಷ್ಟು ಪೊಲೀಸ್ನವರೆಲ್ಲ ತುಂಬ ಕಂಟ್ರೋಲ್ ಮಾಡ್ತಾರೆ. ವೆಹಿಕಲ್ಗಳ ಹತ್ರ ಬರಬಾರ್ದು, ಜನ ಯಾರೂ ಹತ್ರ ಬರಬಾರ್ದು. ಯಾಕಂದರೆ ಆನೆಗಳಿಗೆ ತಕ್ಷಣ ಏನಾದರೂ ರಿಯಾಕ್ಟ್ ಆದಾಗ ತೊಂದರೆಗಳಾಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಸಹ ಅಧಿಕಾರಿಗಳು ತುಂಬ ಗಮನ ಇಟ್ಕೊಂಡು ತುಂಬ ಜವಾಬ್ದಾರಿಯುತವಾದ ಕೆಲಸಗಳನ್ನ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಅಂದ್ಕೊಂಡಷ್ಟು ಸುಲಭದ ಮಾತಲ್ಲ ದಸರಾ. ದಸರಾ ಅನ್ನೋದು ಅವತ್ತೊಂದು ದಿನದ ಕಾರ್ಯಕ್ರಮ ಆದ್ರೂ ಅದರ ಹಿಂದಿನ ಶ್ರಮ ಅಧಿಕಾರಿಗಳು ಹಾಗೂ ಅರಣ್ಯಾಧಿಕಾರಿಗಳು, ಆಗ ಮಾವುತರುಗಳು ಪ್ರತಿಯೊಬ್ಬರೂ ಸಹ ದಸರಾ ಇದಕ್ಕೆ ಅವ್ರದ್ದೇ ಆದಂಥ ಶ್ರಮಗಳನ್ನ ಹಾಕ್ತಾ ಇರ್ತಾರೆ.
ಆನೆಗಳಿಗೆ ಈ ವೆಹಿಕಲ್ ಶಬ್ದ ಮತ್ತು ಜನಗಳ ಒಡನಾಟ ಎಲ್ಲ ಅಭ್ಯಾಸ ಆಗುತ್ತೆ. ದಸರಾ ಹಬ್ಬದ ತನಕ ಅಂದರೆ ಒಂದು ತಿಂಗಳು ಮುಂಚೆನೇ ಈ ತಾಲೀಮೆಲ್ಲ ನಡೆಯೋದ್ರಿಂದ ಆನೆಗಳಿಗೆ, ಯಾಕಂದರೆ ಕಾಡಿನಲ್ಲಿ ಇರ್ತವೆ, ಕಾಡಿನಲ್ಲಿ ಇದ್ದು ಮತ್ತೆ ಬಂದು ಈ ಸಿಟಿ ವಾತಾವರಣಕ್ಕೆ ಹೋಗೋದು ಅಂದರೆ ಅಷ್ಟು ಸುಲಭ ಅಲ್ಲ. ಈಗ ನೋಡಿ, ಮೊನ್ನೆ ಅರಮನೆ ಹತ್ರ ಕಂಜನ ಆನೆ ಇದ್ದಕ್ಕಿದ್ದಾಗೆ ಓಡ್ ಬಂದ್ಬಿಟ್ಟಿತ್ತು ಇನ್ನೊಂದು ಆನೆ ಮೇಲೆ ಅಟ್ಯಾಕ್ ಮಾಡ್ಕೊಂಡು. ಈಗ ನೋಡಿ, ಅದು ಸಹ ತಾಲೀಮಿನಲ್ಲಿ ಮಾಮೂಲಿನಂತೆ ಅದು ಇದೆ. ಅದಕ್ಕೂ ನೋಡಿ ಈ ಥರ ವ್ಯತ್ಯಾಸಗಳು ಅವತ್ತೊಂದು ದಿನ ದಸರಾ ಹಬ್ಬದ ದಿನ ಸಾಕಷ್ಟು ಜನಸಂದಣಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಏನಾದ್ರು ವ್ಯತ್ಯಾಸಗಳಾಗ್ಬಿಟ್ರೆ ತುಂಬ ಕಷ್ಟ ಅನ್ನೋ ಉದ್ದೇಶಕ್ಕೆ ಪ್ರತಿದಿನ ತಾಲೀಮನ್ನು ಕೊಡ್ತಾರೆ. ನೋಡಿ ಸ್ನೇಹಿತರೆ, ಈಗ ಅರಮನೆಯಿಂದ ಬನ್ನಿ ಮಂಟಪ ನೋಡಿ, ಇದು ಬಾಲ್ಭವನ ಬನ್ನಿ ಮಂಟಪ ಅಂತಾರೆ. ಇದು ಪರೇಡ್, ಈ ಕಡೆ ಸೈಡು ಪರೇಡ್ ಮೈದಾನ ಇದೆ. ನೋಡಿ, ಈಗ ಈ ಅಂಬಾರಿ ಹೊತ್ತ ಆನೆ ಅಲ್ಲಿ ಒಂದು ಜಾಗ ಇದೆ, ಅಲ್ಲೋಗಿ ನಿಂತ್ಕೊಳ್ಳುತ್ತೆ. ಅಲ್ಲಿ ಈ ಅಂಬಾರಿಯನ್ನು ಇಳಿಸ್ತಾರೆ, ಇಳಿಸುವಂಥ ಕೆಲಸ ನಡೀತದೆ ಇಲ್ಲಿ. ಈಗೇನೆಂದರೆ ಬೆಳಗಿನ ತಾಲೀಮಿನಲ್ಲಿ ಬಂದಂಥ ಆನೆಗಳು ಇಲ್ಲಿ ಒಂದು ನೀರಿದೆ, ಆ ನೀರಿನಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ವಿಶ್ರಾಂತಿಯನ್ನು ಪಡೆಯುತ್ತದೆ. ಮತ್ತು ಅರಣ್ಯ ಅಧಿಕಾರಿಗಳು ಮತ್ತು ಮಾವುತರು, ಸಿಬ್ಬಂದಿಗಳು ಎಲ್ಲರೂ ಸಹ ಸ್ವಲ್ಪ ಹೊತ್ತು ಇಲ್ಲಿ ವಿಶ್ರಾಂತಿಯನ್ನು ಪಡೆದು ಇಲ್ಲೇ ತಿಂಡಿ, ಟೀ, ಕಾಫಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಅರಮನೆ ಕಡೆ ಹೊರಡ್ತಾರೆ. ನೋಡಿ, ಈಗ ಆನೆಗಳೆಲ್ಲ ಬನ್ನಿ ಮಂಟಪದ ಒಳಗಡೆ ಬರ್ತಾ ಇದೆ. ಮೊನ್ನೆ ನಿಜವಾಗಲೂ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು ಅರಮನೆ ಹತ್ರ. ಕಂಜನ ಆನೆ ಇದ್ದಕ್ಕಿದ್ದ ಹಾಗೆ ಇನ್ನೊಂದು ಆನೆ ಮೇಲೆ ಅಟ್ಯಾಕ್ ಮಾಡಿ ಓಡ್ ಬಂದ್ಬಿಟ್ಟಿತ್ತು ಆಚೆ. ಸದ್ಯ ಮಾವುತರು ತಕ್ಷಣ ಜಾಗೃತರಾಗಿ ಮತ್ತೆ ಆ ಆನೆಯನ್ನು ಸಮಾಧಾನ ಮಾಡಿ ಕರ್ಕೊಂಡು ಹೋಗಿದ್ರು. ನೋಡಿ, ಈಗ ಆನೆಗಳು ನೀರಿನಲ್ಲಿ ಸ್ನಾನ ಮಾಡ್ತಾಯಿದೆ, ನೀರು ಕುಡೀತದೆ, ಸ್ನಾನ ಮಾಡ್ತಾಯಿದೆ. ನೋಡಿ, ಖುಷಿ ಪಡಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ತೀನಿ. ಇನ್ನು ಸಾಕಷ್ಟು ಮೈಸೂರಿನ ದಸರಾದ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಇರ್ತೀನಿ.
ಅಲ್ಲ ಚಿನ್ನ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಿನ್ನ. ಏ, ಒಂದು ಸ್ವಲ್ಪ ಈ ಕಡೆ ಬರ. ಹಾಂ,
ನೋಡಿ ಸ್ನೇಹಿತರೆ, ಈ ಕಡೆ ಮುಂದೆ ಇರುವಂಥ ಆನೆ ಭೀಮಾ ಆನೆ, ಮಧ್ಯದಲ್ಲಿರುವ ಆನೆನೇ ಕಂಜನ ಆನೆ, ತುಂಟಾಟದ ಆನೆ. ಮೊನ್ನೆ ಅರಮನೆ ಹತ್ರ ಗಲಾಟೆ ಮಾಡಿದಂಥ ಆನೆ ಮಧ್ಯದಲ್ಲಿರೋದು ಕಂಜನ್ನು, ಆ ಕಡೆ ಕೊನೆಯಲ್ಲಿರೋದು ಏಕಲವ್ಯ. ನೋಡಿ, ಮೂರು ಆನೆಗಳು ಒಟ್ಟಿಗೆ ನಿಂತ್ಕೊಂಡು ಜಲಕ್ರೀಡೆ ಮಾಡ್ತಾ ಇದೆ, ಸ್ನಾನ ಮಾಡ್ತಾ ಇದೆ ನೀರು ಎರಚ್ಕೊಂಡು.
ಮುಖ ಮೇಲಕ್ಕೆ ಎತ್ತು, ಇಲ್ಲಿ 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 ಮುಖ ಮೇಲಕ್ಕೆ ಎತ್ತು ಚಿನ್ನ.
ಮೇಲಕ್ಕೆ ಎತ್ತು ಚಿನ್ನ, ತಲೆ ಎತ್ತು ಚಿನ್ನ, ಇನ್ನು ಮೇಲೆ ತಲೆ ಎತ್ತು ಒಂದು ನಿಮಿಷ, ಕೈ ತೆಗಿ. ಒಂದೇ ನಿಮಿಷ ಫೋಟೋ ತೆಗಿತೀನಿ. ಗುಂಡ ಇಲ್ಲಿ ಇಲ್ಲಿ ತಿನ್ಕಮ್ಮ ತಿನ್ಕಮ್ಮ ಇಲ್ಲಿ. ರಾಣಿ ಇದು ಕಡೆ ತಿರುಗಿ. ಏ ರಾಣಿ ಇಲ್ಲಿ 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 ಚಿನ್ನ ಇಲ್ಲಿ ಬಿಸಿಲು ಬೀಳ್ತದೆ. ಹಾಂ ನಿಂತ್ಕೊಳ್ರಿ.
ನೋಡಿ, ಈ ಆನೆಗಳು ಸ್ನಾನ ಮಾಡೋ ತನಕ ಮತ್ತೊಂದಷ್ಟು ಆನೆಗಳು ಹಿಂದ್ಗಡೆ ಕಾಯ್ಕೊಂಡು ನಿಂತಿವೆ. ನೋಡಿ, ಆನೆಗಳಿಗೆ ಹೂಗಳನ್ನು ಕೊಟ್ಟಿರ್ತಾರೆ. ಈ ಬರುವ ದಾರಿಯಲ್ಲಿ ಮಾರ್ಕೆಟ್ ಹತ್ರ ತುಂಬ ಜನ ಹೂಗಳನ್ನ ಕೊಡ್ತಾರೆ. ಅದನ್ನು ಆನೆಗಳಿಗೆ ನೋಡಿ ಈ ರೀತಿ ಅಲಂಕಾರವನ್ನು ಮಾಡಿರ್ತಾರೆ. ನೋಡಿ, ಒಂದೊಂದು ಆನೆ ನೋಡಿ ಆ ಕಡೆ ಸ್ನಾನ ಮಾಡ್ಕೊಂಡು ಹೋಯ್ತು. ಮತ್ತು ಆನೆಗಳು ಬಂದು ಇನ್ನು ಕೆಲವು ಆನೆಗಳು ಹಾಗೆ ಒಂದೊಂದಾಗಿ ಸ್ನಾನ ಮಾಡ್ಕೊಂಡು ಹೋಗುತ್ತೆ. ಇದನ್ನು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಈ ಜಾಗಕ್ಕೂ ಸಹ ತುಂಬ ಜನರು ಮಕ್ಕಳುಗಳನ್ನ ಕರ್ಕೊಂಡು ಬಂದು ಖುಷಿಯಾಗಿ ತೋರಿಸ್ತಿರ್ತಾರೆ. ಅಂದರೆ ಆನೆ ನೋಡೋದೇ ಒಂದು ಖುಷಿ. ಎಲ್ಲರಿಗೂ ಆನೆ ನೋಡೋದು ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ. ಅದು ನಮ್ಮ ಮೈಸೂರಲ್ಲಂತೂ ಈ ದಸರಾ ಸಂದರ್ಭದಲ್ಲಿ ಪ್ರತಿದಿನ ಈ ತಾಲೀಮು ನಡೀತದೆ. ಈ ಬನ್ನಿ ಮಂಟಪದಲ್ಲಿ ಈ ಥರ ಬಂದು, ಯಾಕಂದರೆ ಅರಮನೆಯಿಂದ ಇಲ್ಲಿ ತನಕ ನಡ್ಕೊಂಡು ಬಂದು ಹೆಚ್ಚು ಕಡಿಮೆ ಒಂದು 4ರಿಂದ 5 ಕಿಲೋಮೀಟ್ರ್ ಆಗುತ್ತೆ ಅರಮನೆಯಿಂದ ಬನ್ನಿ ಮಂಟಪಕ್ಕೆ ಬಂದು ಮತ್ತು ಇಲ್ಲಿ ನೀರಿನಲ್ಲಿ ಅದು ಸಹ ಸ್ವಲ್ಪ ಹೊತ್ತು ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಅದಕ್ಕೂ ಸ್ವಲ್ಪ ಒಂಥರ ವಿಶ್ರಾಂತಿ ಸಿಕ್ದಂಗೆ ಆಗುತ್ತೆ. ಒಂಥರ ಏನೋ ಒಂಥರ ಈ ಆನೆಗಳ ಆಟ ಆಡೋದು ಇದನ್ನೆಲ್ಲ ನೋಡೋಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ.
ಭೀಮಾ ನಾನು ಇದ್ದೆ ಅಂತ ಗೊತ್ತಾಗ್ಬೇಕು.
ಈ ಆನೆಗಳು ಆಟ ಆಡ್ತಾ ಇರೋದು, ಸ್ನಾನ ಮಾಡ್ತಾ ಇರೋದು ನೋಡ್ತಾ ಇದ್ದಾರೆ, ಸಮಯ ಹೋಗೋದೇ ಗೊತ್ತಾಗಲ್ಲ ಸ್ನೇಹಿತರೆ. ಆಮೇಲೆ ಇಲ್ಲಿ ಅರಣ್ಯ ಅಧಿಕಾರಿಗಳು ಹಾಗೂ ಮಾವುತರ ಕೆಲಸ ತುಂಬ ಮುಖ್ಯವಾದದ್ದು, ತುಂಬ ಜವಾಬ್ದಾರಿಯುತವಾದ ಕೆಲಸ. ಆಮೇಲೆ ಅರಮನೆಯಿಂದ ಹೊರಡ್ಬೇಕಾದ್ರೇ ಯಾವ ಆನೆ ಜೊತೆಯಲ್ಲಿ ಯಾವ ಆನೆ ಬಿಡಬೇಕು, ಆಮೇಲೆ ಯಾವ ಆನೆ ಹಿಂದೆ ಯಾವ ಆನೆ ಇರಬೇಕು, ಮುಂದೆ ಯಾವ ಆನೆ ಇರಬೇಕು, ಇದನ್ನೆಲ್ಲ ಅವರು, ಯಾಕಂದರೆ ಪ್ರತಿಯೊಂದು ಆನೆಗಳಿಗೂ ಅದರದ್ದೇ ಆದಂಥ ಒಂದು ಸ್ನೇಹಗಳಿರ್ತವೆ, ಆ ಆನೆಗಳ ಜೊತೆಗೆ ಅವು ಹೊಂದ್ಕೊಂಡಿರ್ತವೆ. ಈ ಕಾರಣದಿಂದ ಅದನ್ನೆಲ್ಲ ತುಂಬ ಯೋಚನೆ ಮಾಡಿನೇ ಅರಣ್ಯ ಅಧಿಕಾರಿಗಳು ಹಾಗೂ ಮಾವುತರು ಎಲ್ಲ ಸೇರಿ ಯಾವ ಆನೆ ಜೊತೆಯಲ್ಲಿ ಯಾವ ಆನೆ ಬಿಡಬೇಕು. ನೋಡಿ, ಈಗ ಇಲ್ಲೊಂದೆರಡು ಆನೆ ಸ್ನಾನ ಮಾಡ್ತಾಯಿದೆ, ಬೇರೆ ಆನೆಗಳು ಆ ಕಡೆ ಇರ್ತವೆ, ಮತ್ತು ಇವು ಹೋದ್ಮೇಲೆ ಆ ಆನೆಗಳು ಬರ್ತವೆ, ಅದು ಬಂದು ಸ್ನಾನ ಮಾಡ್ತವೆ. ಹೀಗೆ ಪ್ರತಿಯೊಂದನ್ನು ಗಮನದಲ್ಲಿ ಇಟ್ಕೊಂಡೇ ಅವರು ಮಾಡ್ತಾರೆ. ಅರಮನೆಯಿಂದ ಹೊರಡಬೇಕಾದ್ರೆ ಮುಂದ್ಗಡೆ ಅಭಿಮನ್ಯು ಮತ್ತು ಅದರ ಅಕ್ಕಪಕ್ಕ ಹೆಣ್ಣಾನೆಗಳಿರ್ತವೆ, ಅದ್ರ ಹಿಂದೆ ಬೇರೆ ಆನೆ, ಹಾಗೆ ಒಂದೊಂದು ಆನೆಗಳು ಯಾವ ಆನೆ ಹಿಂದೆ ಯಾವ ಆನೆ ಇರಬೇಕು ಅನ್ನೋದನ್ನು ಪ್ರತಿಯೊಂದು ತೀರ್ಮಾನ ತಗೊಂಡು ಇಂಥ ಆನೆ ಹಿಂದೆ ಇಂಥ ಆನೆಯೇ ಹೋಗಬೇಕು ಅಂತ ಅರಣ್ಯ ಅಧಿಕಾರಿಗಳು ಹಾಗೂ ಮಾವುತರು ಎಲ್ಲ ಸೇರಿಕೊಂಡು ಸರಿಯಾದಂಥ ಕ್ರಮದಲ್ಲಿ ಮೆರವಣಿಗೆಯನ್ನು ಮಾಡ್ಕೊಂಡು ಬರ್ತಾರೆ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಹೀಗೆ ಸ್ನಾನ ಎಲ್ಲ ಮಾಡಿಸಿದ್ಮೇಲೆ ಆನೆಗಳಿಗೆ ಅದಕ್ಕೂ ಸಹ ವಿಶ್ರಾಂತಿಯನ್ನು ಪಡ್ಕೊಳ್ಳೋಕ್ಕೆ ಆ ಕಡೆ ಸೈಡಿಗೆ ಕರ್ಕೊಂಡೋಗಿ ಅದಕ್ಕೂ ಸ್ವಲ್ಪ ಆಹಾರವನ್ನು ಕೊಟ್ಟು, ಮತ್ತು ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಹಾಗೂ ಮಾವುತರು ಎಲ್ಲರೂ ಸಹ ಇಲ್ಲೇ ಟೀ ಕಾಫಿ ತಿಂಡಿ ಎಲ್ಲ ಅವರೇ ತಗೊಬಂದಿರ್ತಾರೆ. ಎಲ್ಲ ಇಲ್ಲಿ ಕೂತ್ಕೊಂಡು ಅವರು ಸಹ ಅದನ್ನೆಲ್ಲ ಮುಗಿಸಿ ಇಲ್ಲಿಂದ ಮತ್ತೆ ಅರಮನೆ ಕಡೆಗೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಆನೆಗಳ ತುಂಟಾಟ ನಡೀತಾ ಇದೆ ನೀರಿನಲ್ಲಿ.
ನಮ್ಮ ಮೈಸೂರಿನವರಿಗೆ ಇದೆಲ್ಲ ಒಂಥರ ಏನಂದರೆ ಅದೃಷ್ಟ ಅಂತಲೇ ಹೇಳಬೇಕು. ಯಾಕಂದರೆ ಪ್ರತಿ ದಿನ ಈ ಥರ ಅವಕಾಶ ಏನು ಬಂದು ಇಲ್ಲಿ ಆನೆಗಳನ್ನ ಕರ್ಕೊಂಬಂದು ಇಲ್ಲಿ ಸ್ನಾನ ಮಾಡಿಸೋದನ್ನು ತೋರ್ಸೋಕ್ಕೆ ಮಕ್ಕಳುಗಳು ಕರ್ಕೊಬಂದು ತೋರಿಸೋದು ಮಾಡೋದು ಇದೆಲ್ಲ ಖುಷಿಯಾಗುತ್ತೆ. ಪ್ರತಿದಿನ ಒಂಥರ ಎಂಟರ್ಟೈನ್ಮೆಂಟ್ ಇದ್ದಂಗೆ. ನೋಡಿ, ಆನೆ ಇಲ್ಲಿ ತನಕನೂ ನೀರು ಎರಚ್ತಾ ಇದೆ ಸೊಂಡ್ಲಲ್ಲಿ. ಎಲ್ಲರಿಗೂ ಜನಗಳಿಗೆಲ್ಲ ನೀರು ಆರ್ತು ಸ್ನೇಹಿತರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ತುಂಬ ಜನ ಮಕ್ಕಳುಗಳಿಗೆ ಖುಷಿಯಾಗುತ್ತೆ ಅನ್ನೋ ಉದ್ದೇಶಕ್ಕೇ ಮಕ್ಕಳುಗಳು ಕರ್ಕೊಂಡು ಬೆಳಗ್ಗೆನೇ ಮಕ್ಕಳುಗಳು ಕರ್ಕೊಂಡು ಬಂದಿದ್ದಾರೆ. ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಮೊಬೈಲ್ನಲ್ಲಿ ಆನೆಗಳ ಆಟನ ಸೆರೆ ಹಿಡ್ಕೋತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.